ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಸಾಗರದ ಅನುದಾನ ತೀರ್ಥಹಳ್ಳಿಗೆ, ಜಿಲ್ಲಾ ಮಟ್ಟದ ಅಧಿಕಾರಿ ವಿರುದ್ಧ ಗರಂ ಆದ ಶಾಸಕರು, ಏನ್ರಿ ನಮಗೆ ಬೇಡ್ವಾ ಬಹುಗ್ರಾಮ ಯೋಜನೆ? ಕುಡಿಯುವ ನೀರಿನ ಕುರಿತು ಅಧಿಕಾರಿಗಳ ಜೊತೆ ಸಭೆ, ಈ ಬಾರಿ ಕುಡಿಯುವ ನೀರಿನ ಸಮಸ್ಯೆ ಸಾಧ್ಯತೆ ಎಂದ ಬೇಳೂರು, ಈಗಲೇ ಎಚ್ಚರವಹಿಸಿ ಶಾಸಕರ ಸೂಚನೆ. ರಾಜ್ಯಪಾಲರಿಗೆ ವಿಧಾನ ಪರಿಷತ್ ಸದಸ್ಯರಿಂದಲೇ ಅಪಮಾನ, ಸಾಗರ ಬಿಜೆಪಿ ಯುವ ಮೋರ್ಚಾದಿಂದ ಮನವಿ, ಸೂಕ್ತ ಕ್ರಮ ಕೈಗೊಳ್ಳಿ ಬೇಗನೆ. ಕಾರಣಗಿರಿಯಲ್ಲಿ ಸಂಪನ್ನ ಪುರಂದರೋತ್ಸವ, ಮೆಲುಕು ಹಾಕಲಾಯಿತು ದಾಸರ ಕೀರ್ತನೆ. ಸಾಗರ ತಾಲೂಕಿನ ಬಹುಗ್ರಾಮ ಕುಡಿಯುವ ನೀರು ಯೋಜನೆಯ ಹಣವನ್ನು ತೀರ್ಥಹಳ್ಳಿಗೆ ಏಕೆ ಕೊಡ್ತೀರಾ, ಇಲ್ಲಿ ನಾವೇನು ಮಾಡಬೇಕು ಎಂದು ಬಹುಗ್ರಾಮ ಕುಡಿಯುವ ನೀರು ಯೋಜನೆಯ ಜಿಲ್ಲಾ ಮಟ್ಟದ ಅಧಿಕಾರಿಗೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ದೂರವಾಣಿಯ ಮೂಲಕ ತರಾಟೆ ತೆಗೆದುಕೊಂಡ ಘಟನೆ ಮಂಗಳವಾರ ನಡೆಯಿತು. ಪ್ರವಾಸಿ ಮಂದಿರದಲ್ಲಿ ನಡೆದ ಕುಡಿಯುವ ನೀರಿನ ಕುರಿತು ಸಭೆಯಲ್ಲಿ ಇಲ್ಲಿಯ ಅನುದಾನ ಬದಲಾಗಿದೆ ಎಂಬ ವಿಷಯ ಕೇಳಿ ಗರಂ ಆದ ಅವರು ತಕ್ಷಣ ಫೋನ್ ಮೂಲಕ ಸ್ಪಷ್ಟನೆ ಕೇಳಿದರು.
ಹ್ಞೂ ನಿನಗೆ ತೀರ್ಥಹಳ್ಳಿ ಬಗ್ಗೆ ನಮ್ಮ ನಮ್ಮ ದುಡ್ಡು ಯಾಕೆ ತೆಗೆದು ತೆಗೆದು ಕೊಡ್ತೀರಿ ನೀವು?
ಆ ಶೆಟ್ರತ್ರ ಮಾತಾಡಿ. ಬಿಲ್ಲು ಪೆಂಡಿಂಗ್ ಇದೆ ನಮ್ದು.
ಹಾಂ, ನಿಮ್ಮ ತಲಾಟೆಗಳೇ ಜಾಸ್ತಿ ಆಗಿದೆ. ಇದೇ ಥರ ಮಾಡ್ರಿ ನೀವೆಲ್ಲ ನೀವೆಲ್ಲ ಸೇರ್ಕೊಂಡಲ್ಲಿ. ಹ್ಞೂ ಇಲ್ಲಿ ಯಾ ಇಲ್ಲಿ ಸೇರ್ಕೋಬೇಕಲ್ಲ ನೀವು.
ಇಲ್ಲಿ ಹೇಳ್ತಾ ಇದ್ದಾರೆ ನಮ್ಮ ಇಂಜಿನಿಯರಿಂಗ್, ಕೇಳಿಸ್ತಾ?
ಇಲ್ಲಿ ನನಗೆ ಬಹುಗ್ರಾಮ ನೀರು ಅವ್ನು ಬಿಡುಗಡೆ ಆಗ್ತಾ ಇಲ್ಲ. ಒಂಬತ್ತು ಕೋಟಿ ಕೊಟ್ಟಿದ್ರೆ ಬಿಡುಗಡೆ ಆಗ್ತಿತ್ತಲ್ಲ ಈಗ.
ಕೇಳಿಸ್ತಾ? ಹ್ಮ್.
ಮತ್ತೆ ಅವನು ಜೆ ಜೆ ಎಮ್ ಇವನು ಹೇಳ್ತಾ ಇದ್ದಾನಲ್ಲ, ಯಾರು ಬಹುಗ್ರಾಮ ಶೆಟ್ರು, ನನಗೆ ಒಂಬತ್ತು ಕೋಟಿ ಬ ಇದಾಗಿದೆ ಅಂತೇಳಿ ತೀರ್ಥಹಳ್ಳಿ ಕೊಟ್ಟಿದ್ದಾರೆ ಸರ್, ನಾನೇನು ಮಾಡಲಿ ಅಂತ ಅಂದ್ಬಿಟ್ಟು.
ಇಲ್ಲ, ಇನ್ನೊಂದು. ಹೌದು ಸರ್, ಇನಿಷಿಯೇಟ್ ಇದ್ದಾರೆ ಅವರು. ಲಾಸ್ಟ್ ಮಾರ್ಚಿಂದ ಪೇಮೆಂಟ್ ಇಲ್ಲ ಅಂತ ಹೇಳ್ತಾರೆ ಅವರು.
ಆಯ್ತು ಬಿಡಿ, ನಾನು ಮಧು ಬಂಗಾರಪ್ಪನ ಹತ್ರ ಕೂಡ್ಸ್ಕೊಂಡೆ ಮಾತಾಡ್ತೇನೆ ನಿಮಗೆಲ್ಲ.
ಯಮಿ.
ನಿಮಗೆ ಹಾಂ ಹುಡುಗಾಟಿಕೆ ಆಡ್ತೀರೇನ್ರಿ ಇಲ್ಲೆಲ್ಲ? ಹಾಂ, ಏನು ತೀರ್ಥಹಳ್ಳಿ ಕೊಟ್ಟಿದ್ದೀರದು? ನಮಗಿಲ್ಲಿ ನೀರು ಕೊಡ್ಬೇಕಲ್ಲ ಈಗ, ಏನು ಮಾಡೋದು ನಾನು?
ಹೋದ ತಿಂಗಳೇ ನಮಗೆ ಕೊಡಬೇಕು ಅಂತಿತ್ತು.
ಹಾಂ ಸರ್, ಡಿಸೆಂಬರ್ ಎಂಡ್ ಆಗಿ ಈ ತಿಂಗಳು ಟ್ರಯಲ್ ರನ್
ಹಾಂ, ಹೌದು.
ಅವತ್ತೇ ಹೇಳಿದ್ರೆ ತೀರ್ಥಹಳ್ಳಿ
ಆಗುತ್ತೆ ಸರ್.
ಇಲ್ಲ, ಒಂದು
ಕೊಡಬೇಡಿ ಸದ್ಯಕ್ಕೆ ಅಂತ. ಕೊಡ್ತೀರಿ ನೀವೆಲ್ಲ ಸೇರ್ಕೊಂಡೆಲ್ಲ.
ಈ ತಿಂಗಳು ಟ್ರಯಲ್ ರನ್ ಸ್ಟಾರ್ಟ್ ಆಗುತ್ತೆ.
ಇಲ್ಲ, ಇರ್ಲಿ, ಇದೊಂದು ಕರೆಕ್ಟ್.
ಈ ಬಾರಿಯ ಬೇಸಿಗೆಯಲ್ಲಿ ನೀರಿನ ಸಮಸ್ಯೆ ತಲೆದೋರುವ ಲಕ್ಷಣಗಳು ಇರುವ ಕಾರಣ ತುರ್ತು ಅಗತ್ಯ ಕ್ರಮವಹಿಸುವುದಕ್ಕೆ ಗ್ರಾಮ ಪಂಚಾಯಿತಿಗಳಿಗೆ ಸೂಚಿಸಲಾಗುತ್ತಿದೆ ಎಂದು ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಮಂಗಳವಾರ ಇಲ್ಲಿನ ಪ್ರವಾಸಿ ಮಂದಿರದಲ್ಲಿ ಕುಡಿಯುವ ನೀರು ಸರಬರಾಜು ಮತ್ತು ನೈರ್ಮಲ್ಯ ಮಂಡಳಿ ಅಧಿಕಾರಿಗಳ ಮತ್ತು ಪಿಡಿಒಗಳ ಜೊತೆ ಸಭೆ ನಡೆಸಿ ಮಾತನಾಡಿದ ಅವರು, ಗುಬ್ಬುಗೂಡಿನಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಬಹುಗ್ರಾಮ ನೀರು ಯೋಜನೆಯ ಮೂಲಕ ಹೆಗ್ಗೋಡು, ಭೀಮನಕೋಣೆ, ಆವಿನಹಳ್ಳಿ, ಕೋಳೂರು, ಕಲ್ಮನೆ ಮತ್ತು ಎಡಜಿಗಳೆ ಮನೆ ಪಂಚಾಯಿತಿಗಳಿಗೆ ನೀರು ಒದಗಿಸುವುದಕ್ಕೆ ಸಿದ್ಧತೆ ನಡೆದಿದೆ. ಉಳಿದಂತೆ ತುಮರಿ ಹಾಗೂ ಬಾರಂಗಿ ಹೋಬಳಿಯ ನೀರಿನ ಸಮಸ್ಯೆಗೆ ಅಗತ್ಯ ಇರುವ ಕಡೆಗಳಲ್ಲಿ ಕೊಳವೆ ಬಾವಿ ತೆಗೆಯುವುದಕ್ಕೆ ಆದ್ಯತೆ ನೀಡಲಾಗುವುದು. ಅದು ಕೈಮೀರಿದರೆ ಅಂತಿಮವಾಗಿ ಟ್ಯಾಂಕರ್ ಮೂಲಕ ನೀರು ಕೊಡುವುದಕ್ಕೆ ಪಂಚಾಯಿತಿಗೆ ತಿಳಿಸಲಾಗುತ್ತಿದೆ ಎಂದು ಅವರು ಹೇಳಿದರು. ಕಳೆದ ಬಾರಿ ಯಾವುದೇ ನೀರಿನ ಸಮಸ್ಯೆ ಬಂದಿರಲಿಲ್ಲ. ಈ ಬಾರಿ ಮಳೆ ಹೆಚ್ಚಿದ್ದರೂ ಈಗಲೇ ಕೊಳವೆ ಬಾವಿಗಳು ಬತ್ತುತ್ತಿರುವುದು ಅಚ್ಚರಿ ತಂದಿದೆ. ಈ ಹಿನ್ನೆಲೆಯಲ್ಲಿ ಈಗಲೇ ಸಜ್ಜುಗೊಳ್ಳಬೇಕಿದೆ ಎಂದರು. ಕಳೆದ ಮಳೆ ಹಾನಿಯಿಂದ ಹಾಳಾದ ರಸ್ತೆ ಚರಂಡಿ ದುರಸ್ತಿಗೆ ರಾಜ್ಯ ವಿಪತ್ತು ಯೋಜನೆಯಡಿ ಇಪ್ಪತ್ತು ಕೋಟಿ ರು ಮಂಜೂರಾಗಿದೆ ಎಂದು ಅವರು ಈ ಸಂದರ್ಭ ಹೇಳಿದರು.
ಅಲ್ಲದೆ ಗ್ರಾಮ ಪಂಚಾಯತಿ ಅಧಿಕಾರ ಮುಗಿಯುತ್ತಿರುವ ಈ ಕೊನೆಯ ಕ್ಷಣದಲ್ಲಿ ಆಡಳಿತದಲ್ಲಿರುವ ಕೆಲವರು ತರಾತುರಿ ಬಿಲ್ಲುಗಳನ್ನು ಸಲ್ಲಿಸಿ ತಮ್ಮಿಂದ ಸಹಿ ಹಾಕಿಸಿಕೊಳ್ಳುವ ಕೆಲಸ ಮಾಡಬಹುದು. ಅದಕ್ಕೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳೇ ಹೊಣೆಯಾಗಿರುತ್ತಾರೆ. ಹಾಗಾಗಿ ತರಾತುರಿಯಲ್ಲಿ ಸಹಿ ಮಾಡಿ ಸಿಕ್ಕಿ ಹಾಕಿಕೊಳ್ಳಬೇಡಿ, ಜಾಗೃತಿಯಿಂದ ಕೆಲಸ ಮಾಡಿ ಮತ್ತು ಹೊಸ ಆಡಳಿತ ಬರುವವರೆಗೂ ಜನರಿಗೆ ಉತ್ತಮ ಸೇವೆ ನೀಡಿ ಎಂದು ಅವರು ಹೇಳಿದರು. ತಹಸೀಲ್ದಾರ್ ರಶ್ಮಿ, ಕಾರ್ಯನಿರ್ವಹಣಾಧಿಕಾರಿ ಶಿವಪ್ರಕಾಶ್, ಉದ್ಯೋಗ ಖಾತ್ರಿ ಸಹಾಯಕ ಕಾರ್ಯದರ್ಶಿ ಹನೀಫ್, ನೀರು ಸರಬರಾಜು ಮಂಡಳಿಯ ಗುರು ಕೃಷ್ಣ ಶೆಣೈ, ಶಾಸಕರ ಕರ್ತವ್ಯಾಧಿಕಾರಿ ಟಿಪಿ ರಮೇಶ್, ಶ್ರೀನಿವಾಸ್ ಮೂರ್ತಿ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಗ್ರಾಮ ಪಂಚಾಯತಿಗಳಲ್ಲಿ ಹಳ್ಳಿಯಲ್ಲಿ ನೀರಿನ ಕೊರತೆ ಅಭಾವ ಆಗ್ತಾಯಿದೆ. ಕೆಲವೊಂದು ಬೋರ್ವೆಲ್ಗಳು ಸಹ ನೀರಿನ ಕೊರತೆ ಆಗಿ ನಿಂತೋಗಿದೆ. ಈಗ ಅದಕ್ಕೆ ಅರ್ಜೆಂಟಾಗಿ ಟಾಸ್ಕ್ ಫೋರ್ಸಿಂದ ಒಂದು ಮೀಟಿಂಗ್ ತೊಗೊಂಡಿದ್ದೀನಿ. ಗೋಗ್ರಾಮದ್ದು ಕೆಲವು ಕಡೆ ಈಗಾಗಲೇ ಹೊಸೂರು ಈ ನಮ್ಮ ಗೌತಮ್ಪುರದಲ್ಲಿ ಆಗಿದೆ. ಈ ಕಡೆದು ಇನ್ನೂ ಬೋಗ್ರಾಮದ್ದು ಇನ್ನೊಂದು ಎರಡು ತಿಂಗಳಾಗುತ್ತೆ, ಕೆಲವು ಕಡೆ ಕೊಡಬೇಕಂತ ತೀರ್ಮಾನ ಮಾಡಿದ್ದೀನಿ. ಹೆಗ್ಗೋಡು, ಕಲ್ಮನೆ, ಭೀಮನಕೋಣೆ, ಆವಿನಹಳ್ಳಿ, ಕೋಳೂರು ಮತ್ತು ಎಡ್ಜೆಗಳೆ ಮನೆ, ಇದಿಷ್ಟಕ್ಕೆ ಒಂದು ಎರಡು ತಿಂಗಳಲ್ಲೇ ಅದನ್ನು ವ್ಯವಸ್ಥೆ ಮಾಡಬೇಕಂತ ಈಗ ಕನೆಕ್ಷನ್ ಕೊಡಬೇಕನ್ನೋದಕ್ಕೆ ತೀರ್ಮಾನ ಮಾಡಿದ್ದೀವಿ. ಯಾಕಂದರೆ ಆ ಭಾಗದಲ್ಲಿ ಬೋರ್ವೆಲ್ಲು ಸರಿಯಾಗಿ ಬರಲ್ಲ, ತುಂಬ ನೀರಿನ ಅಭಾವ ಜಾಸ್ತಿ ಆಗಿದೆ. ಇನ್ನೂ ಕೆಲವು ಕಡೆ ಎಲ್ಲ ಸ್ವಲ್ಪ ನೀರಿನ ಅಭಾವ ಇರೋದ್ರಿಂದ ಎಮರ್ಜೆನ್ಸಿ ಬೋರ್ವೆಲ್ ಹೊಡಿಬೇಕಂತೇಳಿ ಎಲ್ಲೆಲ್ಲಿ ಆಗ್ಬೇಕನ್ನೋದನ್ನ ಎಲ್ಲ ಪಿ ಡಿ ಒಗಳನ್ನೆಲ್ಲ ತಗೊಂಡಿದ್ದೀವಿ. ಅದಕ್ಕೆ ಹೊಡೆಯಲಿಕ್ಕೆ ಅವಕಾಶ ಇದೆ. ಈಗ ನಮ್ಮ ಟಾಸ್ಕ್ ಫೋರ್ಸಲ್ಲೂ ಸಿಗ್ಬೋದು, ಇಲ್ಲ ಅಂತ ಹೇಳಿದ್ರೆ ಎಮರ್ಜೆನ್ಸಿ ನಮ್ಮ ಹತ್ರ ಬೇರೆ ಬೇರೆ ಇದರಲ್ಲೂ ಸಹ ದುಡ್ಡಿದೆ, ನಾವು ಕೊಡ್ತೀವಿ, ಕೊಡಲಿಕ್ಕೆ ಏನು ಕೊರತೆ ಏನಿಲ್ಲ. ಅದು ಇಲ್ಲ ಅಂತ ಹೇಳಿದರೆ ಕೊನೆ ಪಕ್ಷ ಲಾಸ್ಟಿಗೆ ಅವರು ಪಿ ಡಿ ಒಗಳು ಎಲ್ಲರೂ ಸೇರಿ ಟ್ಯಾಂಕರ್ಲಿ ನೀರು ಹೊಡಿಬೇಕು. ಎಮರ್ಜೆನ್ಸಿಗೆ ಇನ್ನೂ ಇಲ್ಲ ಅಂತ ಆದಾಗ ಸಂದರ್ಭದಲ್ಲಿ ಆ ಊರಿಗೆ ಟ್ಯಾಂಕರಲ್ಲಿ ಹೊಡೆದು ನೀರು ಕೊಡುವಂಥ ವ್ಯವಸ್ಥೆಯನ್ನು ಈಗಾಗಲೇ ಮಾಡಿದ್ದೀವಿ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಗ್ರಾಮ ಪಂಚಾಯತಿಯ ಅಧಿಕಾರ ಬಹುಶಃ ಇನ್ನೊಂದು ಹತ್ತನೇ ತಾರೀಕು ಹನ್ನೊಂದು ಹನ್ನೆರಡಕ್ಕೆ ಮುಗಿತಾ ಇದೆ. ಅವರಿಗೆ ಪಾಪ ಈಗ ನೆಕ್ಸ್ಟು ಜವಾಬ್ದಾರಿ ನಮ್ಮ ಪಿ ಡಿ ಒಗಳು ಮತ್ತು ಆಡಳಿತ ಅಧಿಕಾರಿಗಳನ್ನು ಹಾಕ್ತಾರೆ. ಆಮೇಲೆ ಇ ಒ ಅವ್ರ ಮೇಲೆ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾವೀಗ ಶೆಣೈಯವರು ಇವತ್ತು ಏನು ನೀರಿನ ಈಗ ಏನು ವ್ಯವಸ್ಥೆ ಅವ್ರಿಗೆ ಗೊತ್ತಿದೆ, ಯಾವ ಯಾವ ಭಾಗದಲ್ಲಿ ಎಲ್ಲೆಲ್ಲಿ ಕೊರತೆ ಅನ್ನೋದು ಅವ್ರಿಗೆ ಗೊತ್ತಿದೆ. ನಾವು ಹೋದ ವರ್ಷ ಸುಮಾರಷ್ಟು ಬೋರ್ವೆಲ್ ಬಡಿಸಿದ್ವಿ, ಸುಮಾರು ಹೋದ ವರ್ಷ ಒಂದು ಇಪ್ಪತ್ತ ಎಂಟು ಬೋರ್ವೆಲ್ಲನ್ನು ಹೊಡಿಸಿದ್ದೀವಿ. ಈ ವರ್ಷವೂ ಅಷ್ಟೇ, ಅದಕ್ಕಿಂತ ಜಾಸ್ತಿ ಆದರೆ ಹೊಡೆಸ್ಕೊಡ್ತೀವಿ, ಅದರಲ್ಲೇನು ಕಮ್ಮಿ ಯಾವುದು ಮಾಡೋದಿಲ್ಲ. ಆದಷ್ಟು ಆ ರೈತರಿಗೆ ಜನ ಜನರಿಗೆ ನೀರು ಕೊಡಬೇಕನ್ನೋ ಉದ್ದೇಶ ನಮ್ಮದಿದೆ. ಆದರೆ ಈ ವರ್ಷ ನೀರು ಅದು ಯಾಕೆ ಅಭಾವ ಆಗ್ತಾ ಇದೆ ಅಂತ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ. ಈ ಸರಿ ಒಳ್ಳೆ ಮಳೆ ಆಗಿದೆ, ಹಿಂದೆ ಐದು ತಿಂಗಳು ಮಳೆ ಆಗಿದೆ, ಆದರೂ ನೀರಿನ ಕೊರತೆ ಆಗಿದೆ. ಅಭಿ ನೀರು ನಾ ಹೆಚ್ಚು ಬರ್ತಾ ಇಲ್ಲ, ಅದು ನಿಂತೋಗ್ಬಿಡುತ್ತೆ. ಇನ್ನೊಂದು ತಿಂಗಳಲ್ಲೇ ಅಭಿ ನೀರು ನಿಂತೋಗ್ಬಿಡುತ್ತೆ. ಹಾಗಾಗಿ ಈಗ ಅದಕ್ಕೋಸ್ಕರನೇ ಇವತ್ತು ಮೀಟಿಂಗ್ ಕರೆದು ಯಾವ್ಯಾವ ಊರಿನಲ್ಲಿ ಪ್ರಾಬ್ಲಮ್ ಇದೆ ಅದೆಲ್ಲವನ್ನು ಬಗೆಹರಿಸೋ ದೃಷ್ಟಿಯಲ್ಲಿ ಇವತ್ತು ಈ ಮೀಟಿಂಗ್ ಟಾಸ್ಕ್ ಫೋರ್ಸ್ ಮೀಟಿಂಗ್ ಕರೆದಿದ್ದೀನಿ. ಅದಕ್ಕೆ ಎಲ್ಲ ಪಿ ಡಿ ಒಗಳು ಬಂದಿದ್ದಾರೆ, ನೆಕ್ಸ್ಟ್ ಅಧಿಕಾರಿಗಳು ಇರೋದ್ರಿಂದ ಆದಷ್ಟು ಇವರೆಲ್ಲರ ಜವಾಬ್ದಾರಿ ಇದೆ. ಮತ್ತು ಎಲ್ರಿಗೂ ಹೇಳಿದೆ ನಾನು, ಈಗ ತುರ್ತಾಗಿ ಈಗ ಏನಾಗಿದೆ, ಈಗ ಅಧಿಕಾರ ಮುಗಿತಾ ಇದೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರ್ಸ್ ಇದೆಲ್ಲ. ಹಂಗಂತೇಳಿ ಅದು ಇವರೆಲ್ಲ ಅಧಿಕಾರಿಗಳು ಹೇಳ್ತೀನಿ, ಯಾವುದೇ ಬಿಲ್ಗಳನ್ನು ಅರ್ಜೆಂಟ್ ಅರ್ಜೆಂಟ್ ಹಾಕುವಂಥದ್ದಕ್ಕೆ ಯಾವುದೇ ಆಗಬಾರ್ದು, ತಾವು ನೋಡ್ಕೊಳ್ಳಿ. ನಮ್ಮ ಇವಾಗೂ ಹೇಳಿದ್ದೀನಿ, ಎಲ್ಲ ಪಂಚಾಯತಿಗಳನ್ನು ಪಿ ಡಿ ಒಗಳನ್ನ ಕರೆದು ಒಂದ್ಸರಿ ನೋಡಿಕೊಂಡು ಅದು ಕರೆಕ್ಟಾಗಿ ಸೈನ್ ಮಾಡಿ ಅಂತಲೂ ಹೇಳಿದ್ದೇನೆ, ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೇನೆ. ಯಾಕಂದ್ರೆ ನಾಳೆ ಪಾಪ ಅವರಿಗೂ ತೊಂದರೆ ಆಗಬಾರ್ದಲ್ಲ, ಕೊನೆ ಮೂಮೆಂಟಲ್ಲಿ ಏನೇನು ಆಗ್ಬೇಕೆಲ್ಲ ಬರೆದ್ಬಿಟ್ಟು ಹೋಗ್ಬೋದು, ಆಗಬಾರ್ದು ಅಂತಲೂ ಹೇಳಿದ್ದೀನಿ. ಒಟ್ಟಲ್ಲಿ ಮುಂದೆ ಬರುವಂಥ ದಿನದಲ್ಲಿ ಇವರಿಗೆ ಜವಾಬ್ದಾರಿ ಜಾಸ್ತಿ ಇದೆ, ಪಿ ಡಿ ಒಗಳು ಅವರು ನಡ್ಸ್ಕೊಂಡು ಹೋಗ್ಬೇಕು. ಯಾವಾಗ ಎಲೆಕ್ಷನ್ ಆಗುತ್ತೆ ಗೊತ್ತಿಲ್ಲ, ಎರಡು ಮೂರು ತಿಂಗಳು ಹೋಗ್ಬೋದು ಅಂತ ಹೇಳ್ತಾರೆ. ಅಲ್ಲಿವರೆಗೆ ಜವಾಬ್ದಾರಿ ಇವರಿಗೆ ಇರುತ್ತೆ. ಯಾಕಂದರೆ ಮೆಂಬರ್ ಇರಲ್ಲ, ಅಧ್ಯಕ್ಷರಿರಲ್ಲ, ಉಪಾಧ್ಯಕ್ಷರಿರಲ್ಲ, ಇವು ಎಲ್ಲ ಇವರೇ ಇರ್ತಾರೆ. ಹಾಗಾಗಿ ಜನಸಾಮಾನ್ಯರ ಸ್ಪಂದನೆ ಮಾಡುವಕ್ಕೆ ಇವರಿಗೊಂದು ಜವಾಬ್ದಾರಿ ಬರುತ್ತೆ, ಅದು ಮಾಡಿ ಅಂತ ಹೇಳೋಕ್ಕೆ ಕರೆದಿರೋದು.
ವಿಧಾನಮಂಡಲ ವಿಶೇಷ ಅಧಿವೇಶನದ ವೇಳೆ ರಾಜ್ಯಪಾಲರ ಸ್ಥಾನದ ಘನತೆಯನ್ನು ಅರಿಯದೆ ಅವರಿಗೆ ಅಪಮಾನವಾಗುವ ರೀತಿಯಲ್ಲಿ ನಡೆದುಕೊಂಡ ವಿಧಾನ ಪರಿಷತ್ ಸದಸ್ಯ ಬಿ ಕೆ ಹರಿಪ್ರಸಾದ್ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಸಾಗರ ಬಿಜೆಪಿ ಯುವ ಮೋರ್ಚಾ ಆಗ್ರಹಿಸಿದೆ. ಈ ಕುರಿತು ಮಂಗಳವಾರ ಇಲ್ಲಿನ ಪೊಲೀಸ್ ಸಹಾಯಕ ಅಧೀಕ್ಷಕರಿಗೆ ಮನವಿ ಸಲ್ಲಿಸಿದ ಅವರು, ರಾಜ್ಯಪಾಲರು ರಾಜ್ಯದ ಸಂವಿಧಾನಾತ್ಮಕ ಮುಖ್ಯಸ್ಥರು, ಅವರಿಗೆ ಗೌರವ ನೀಡುವುದು ಎಲ್ಲರ ಕರ್ತವ್ಯ. ಹೀಗಿದ್ದು ಸದನದೊಳಗೆ ಅಶಿಸ್ತಿನ ವರ್ತನೆಯ ಮೂಲಕ ಸಂವಿಧಾನಾತ್ಮಕ ಹುದ್ದೆಗೆ ಅಗೌರವ ತೋರಿದ ಪರಿಷತ್ ಹಿರಿಯ ಸದಸ್ಯರಾದ ಹರಿಪ್ರಸಾದ್ ಅತ್ಯಂತ ಕೆಟ್ಟದಾದ ನಡವಳಿಕೆ ತೋರುವ ಮೂಲಕ ಶಿಷ್ಟಾಚಾರ ಉಲ್ಲಂಘಿಸಿದ್ದಾರೆ. ಇಂತಹ ಹಿರಿಯ ಸದಸ್ಯರೇ ಸಂವಿಧಾನದ ಗೌರವವನ್ನು ಕಡೆಗಣಿಸಿ ಅಗೌರವವಾಗಿ ನಡೆದುಕೊಂಡಿರುವುದು ಮುಂದಿನ ದಿನಗಳಲ್ಲಿ ಕೆಟ್ಟ ಸಂಪ್ರದಾಯಕ್ಕೆ ನಾಂದಿಯಾಗುವ ಆತಂಕ ಇದೆ. ಹಾಗಾಗಿ ದುರ್ವರ್ತನೆ ತೋರಿದ ಬಿ ಕೆ ಹರಿಪ್ರಸಾದ್ ಅವರ ವಿರುದ್ಧ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಅವರ ಸದಸ್ಯತ್ವ ಕೂಡ ರದ್ದುಗೊಳಿಸುವಂತಾಗಬೇಕು. ಆ ಮೂಲಕ ಸದನದಲ್ಲಿ ಯಾರೂ ಕೂಡ ಅಸಭ್ಯವಾಗಿ ನಡೆದುಕೊಳ್ಳುವ ರೀತಿ ಮುಂದೆ ನೋಡಿಕೊಳ್ಳಬೇಕಿದೆ ಎಂದು ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ಸಾಗರ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷ ಪರಶುರಾಮ್, ಕಾರ್ಯದರ್ಶಿಗಳಾದ ಗುರುಪ್ರಸಾದ್, ವಿನಯ್ ಪೂಜಾರಿ, ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿ ರಾಯಲ್ ಸಂತೋಷ್, ಮಹೇಶ್, ನಿತಿನ್, ಅಮಿತ್, ವಿನಾಯಕ್, ಗಣೇಶ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಸದನದ ಒಳಗಡೆ ಮಾನ್ಯ ಕಾಂಗ್ರೆಸ್ನ ನಾಯಕರಾಗಿರ್ತಕ್ಕಂಥ ಬಿ ಕೆ ಹರಿಪ್ರಸಾದ್ ಅವರು ಸಂವಿಧಾನದ ಸಂವಿಧಾನದ ಅಡಿಯಲ್ಲಿ ನಾಯಕ್ ಒಬ್ಬ ಸಂವಿಧಾನಕ್ಕೆ ಅಗೌರವ ತೋರೋ ರೀತಿಯಲ್ಲಿ ನಡ್ ನಡ್ಕೊಂಡು ರಾಜ್ಯಪಾಲರಿಗೆ ಅವಮಾನ ಆಗೋ ರೀತಿಯಲ್ಲಿ ನಡ್ಕೊಂಡಿರ್ತಾರೆ. ಈ ದಿನ ಪಾರ್ಟಿ ಕರೆಯ ಮೇರೆಗೆ ಅವರ ವಿರುದ್ಧ ಒಂದು ದೂರನ್ನು ದಾಖಲಿಸುವ ಒಂದು ಕಾರ್ಯಕ್ರಮವನ್ನು ನಾವು ಪ್ರತಿಭಟನೆಯ ಮೂಲಕ ಹಮ್ಮಿಕೊಂಡಿದ್ದೀವಿ.
ಕರ್ನಾಟಕ ಸಂಗೀತಕ್ಕೆ ಸರಿಯಾದ ಅಡಿಪಾಯವನ್ನು ಹಾಕಿದವರು ಪುರಂದರದಾಸರು. ಅದಕ್ಕಾಗಿ ಅವರನ್ನು ಕರ್ನಾಟಕ ಸಂಗೀತ ಪಿತಾಮಹ ಎಂದು ತ್ಯಾಗರಾಜರೇ ಕರೆದಿದ್ದಾರೆ. ಸುಮಾರು ನಾಲ್ಕು ಲಕ್ಷ ಕೀರ್ತನೆಗಳನ್ನು ರಚಿಸಿರುವ ಅವರು ಸಮಾಜದಲ್ಲಿರುವ ಮೂಢನಂಬಿಕೆ, ಭೇದ ಭಾವ ಇತ್ಯಾದಿಗಳನ್ನು ಹೋಗಲಾಡಿಸಲು ಅತ್ಯಂತ ಸರಳವಾಗಿ ಗೀತೆಗಳನ್ನು ರಚಿಸಿದವರು. ಸಕಲ ವೇದಗಳ ಸಾರವನ್ನು ಸರಳವಾಗಿ ರಚಿಸಿರುವ ಪುರಂದರದಾಸರ ಕೀರ್ತನೆಗಳು ಈಗಲೂ ಅಷ್ಟೇ ಪ್ರಸ್ತುತ ಮತ್ತು ಜನಪ್ರಿಯವಾಗಿದ್ದು, ಸಮಾಜದ ಪರಿವರ್ತನೆಯಲ್ಲಿ ಅವು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ ಎಂದು ಸಂಸ್ಕಾರ ಭಾರತಿಯ ಅಖಿಲ ಭಾರತ ಸಂಘಟನಾ ಕಾರ್ಯದರ್ಶಿಯಾಗಿದ್ದ ಪಾರಾ ಕೃಷ್ಣಮೂರ್ತಿ ತಿಳಿಸಿದ್ದಾರೆ. ಕಾರಣಗಿರಿ ಶ್ರೀ ಸಿದ್ಧಿವಿನಾಯಕ ಸಭಾಭವನದಲ್ಲಿ ಗ್ರಾಮಭಾರತಿ ಟ್ರಸ್ಟ್ ಮತ್ತು ರಾಷ್ಟ್ರೋತ್ಥಾನ ಬಳಗ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ನಡೆದ ಪುರಂದರೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಅವರು ಮಾತನಾಡುತ್ತಿದ್ದರು. ಗ್ರಾಮಭಾರತಿ ಟ್ರಸ್ಟ್ ಅಧ್ಯಕ್ಷ ಹನಿಯ ರವಿ, ರಾಷ್ಟ್ರೋತ್ಥಾನ ಬಳಗದ ಅಧ್ಯಕ್ಷ ನಳಿನ್ ಚಂದ್ರ, ಹನಿಯ ಗುರುಮೂರ್ತಿ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಕಾಗದ ಬಂದಿದೆ, ಹೊನ್ನಿನಾಸೆ ಬೀಡಿನೆಂಬೋ ಕಾಗದ ಬಂದಿದೆ, ಮಣ್ಣಿನಾಸೆ ಬೀಡಿನೆಂಬೋ ಕಾಗದ ಬಂದಿದೆ, ನಮ್ಮ ಕಮಲನಾಭನು ತಾನೇ ಬರೆದ ಕಾಗದ ಬಂದಿದೆ, ಮಣ್ಣಿನಾಸೆ ಬೀಡಿನೆಂಬೋ ಕಾಗದ ಬಂದಿದೆ, ನಮ್ಮ ಕಮಲನಾಭನು ತಾನೇ ಬರೆದ ಕಾಗದ ಬಂದಿದೆ, ಕಾಗದ ಬಂದಿದೆ, ನಮ್ಮ ಕಮಲನಾಭನದು. ಗೆಜ್ಜೆ ಕಾಗದ ಕಟ್ಟಿದೆಂಬೋ.